ಎಲ್ಲರಿಗೂ ನಮಸ್ಕಾರ. ಶ್ರೀ DVG ಗುಂಡಪ್ಪನವರ ಮಂಕುತಿಮ್ಮನ ಕಗ್ಗ ವಾಚನ. ಎಲ್ಲರೊಳು ತಾನು ತನ್ನೊಳಗೆಲ್ಲದಿರುವವು, ಎಲ್ಲೆಲ್ಲಿಯುಂ ನೋಡಿ ನಡೆದು ನಗುತ್ತಳುತ, ಬೆಲ್ಲ ಲೋಕಕ್ಕಾಗಿ ತನಗೆ ತಾಂ ಕಲ್ಲಾಗ ಬಲ್ಲವನೇ ಮುಕ್ತನಲ ಮಂಕುತಿಮ್ಮ, ಬಲ್ಲವನೇ ಮುಕ್ತನಲ ಮಂಕುತಿಮ್ಮ. ಎಲ್ಲರೊಳು ತಾನು ತನ್ನೊಳಗೆಲ್ಲರಿರುವುವು, ಎಲ್ಲೆಲ್ಲಿಯುಂ ನೋಡಿ ನಡೆದು ನಗುತಳುತ, ಬೆಲ್ಲ ಲೋಕಕ್ಕಾಗಿ ತನಗೆ ತಾಂ ಕಲ್ಲಾಗ ಬಲ್ಲವನೇ ಮುಕ್ತನಲ ಮಂಕುತಿಮ್ಮ, ಬಲ್ಲವನೇ ಮುಕ್ತನಲ ಮಂಕುತಿಮ್ಮ. ಮಾನ್ಯ DVG ಗುಂಡಪ್ಪನವರು ಈ ಒಂದು ಕಗ್ಗದಲ್ಲಿ ಉದಾರ ಚರಿತಾನಾಂ ವಸುದೈವ ಕುಟುಂಬಕಂ ಎಂಬ ಒಂದು ಅರ್ಥದಡಿಯಲ್ಲಿ ಈ ಒಂದು ಕಗ್ಗವನ್ನು ರಚನೆ ಮಾಡಿದ್ದಾರೆ. ಸಂತರು, ಶರಣರು, ದಾಸರು ಎಲ್ಲರ ಹೃದಯವನ್ನು ಬೆಳಗುವ ಶುದ್ಧ ಪರಬ್ರಹ್ಮ ವಸ್ತುವೇ ತಾನು ಎಂದು ತಿಳಿದುಕೊಂಡಿರುತ್ತಾರೆ. ಶುದ್ಧ ಪರಬ್ರಹ್ಮ ವಸ್ತುವೇ ತಾನು ಎಂದು ತಿಳಿದುಕೊಂಡಿರುತ್ತಾರೆ. ಆದ್ದರಿಂದ ಮಹಾತ್ಮರಿಗೆ ಪ್ರಪಂಚವೇ ಅವರ ಮನೆಯಾಗಿದೆ. ಭಗವಂತನು ಅನಾದಿ, ಅಖಂಡ ಮತ್ತು ಅನಂತವಾಗಿರುತ್ತಾನೆ. ಅವನನ್ನು ನಮ್ಮ ಬಾಹ್ಯ ದೃಷ್ಟಿಯಿಂದ ಕಾಣಲು ಸಾಧ್ಯವಿಲ್ಲ. ಅವನ ಸಾನ್ನಿಧ್ಯವನ್ನು ಕೇವಲ ಅನುಭವದಿಂದ ಅರಿತುಕೊಳ್ಳುವುದು ಹೇಗೆ ಸಾಧ್ಯ ಅಂದರೆ, ಮನಸ್ಸಿಗೆ ಸಮಾಧಾನ, ಆನಂದ ದೊರಕಿದರೆ ಅದೇ ಪರಮಾತ್ಮನ ಅನುಗ್ರಹದ ಗುರುತು. ಎಲ್ಲ ಶರಣರು, ಸಂತರು, ದಾಸರು ಮನೆ ಮಠವನ್ನು ತ್ಯಜಿಸಿ ಪಾರಮಾರ್ಥದೆಡೆಗೆ ತಮ್ಮದೇ ಆದ ಒಂದು ಸೂಫಿ ಸಂತರು, ಶರಣರು ಕೃತಿಗಳ ರಚನೆ ಮಾಡಿ ಮನೆಯಿಂದ ಮನೆಗೆ, ಜನರಿಂದ ಜನರಿಗೆ ಯಾವ ಜೀವನದ ಪರಮೋಧ್ಯೇಯ ಏನಿದೆ ಅದನ್ನು ತಿಳಿಸಲಿಕ್ಕೆ ಅವರು ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಅವರು ಇಡೀ ಪ್ರಪಂಚವೇ ಒಂದು ವಸುದೈವ ಕುಟುಂಬಕಂ ಎಂದು ಹೇಳಿ ಭಗವಂತನೇ ಅನಾದಿ, ಅಖಂಡ, ಅನಂತನಾಗಿರುತ್ತಾನೆ ಅಂತ ಈ ಒಂದು ಕಗ್ಗದಲ್ಲಿ ತಿಳಿಸಿರುತ್ತಾರೆ. ಅವರು ನಮ್ಮ ಬಾಹ್ಯ ದೃಷ್ಟಿಯಿಂದ ಕಾಣಲು ಸಾಧ್ಯವಿಲ್ಲ. ಅವರ ಸಾನ್ನಿಧ್ಯವನ್ನು ಕೇವಲ ಅನುಭವದಿಂದ ಅರಿತುಕೊಳ್ಳುವುದು ಸಾಧ್ಯ ಅಂತ ಅವರು ತಿಳಿಸಿದ್ದಾರೆ. ನಮ್ಮ ಶರೀರವನ್ನೇ ಪರೀಕ್ಷಿಸಿದರೆ ಅದರಲ್ಲಿ ನಡೆಯುವ ಚಲನ, ವಾಯುಚಲನ, ಪಚನ, ವಿಸರ್ಜನ, ಮಾಂಸದ ಸಂಕೋಚ, ವಿಕಾಸ, ಜೀವಕಣಗಳ ನವೀಕರಣ, ಮೆದುಳಿಗೆ ನಿಯಂತ್ರಣ, ಈ ಎಲ್ಲ ಕಾರ್ಯಗಳು ಶರೀರಕ್ಕೆ ಹುಟ್ಟಿದಾರಂಭ ಬಂದ ಶಕ್ತಿಯ ಆಸರೆಯಲ್ಲಿ ನಡೆದಿದೆ. ಈ ಶಕ್ತಿ ಎಲ್ಲಿದೆ, ಹೇಗಿದೆ ಎಂದು ಶೋಧನೆ ಮಾಡಲು ಹೊರಟರೆ ಎಲ್ಲಿಯೂ ಸಿಗುವುದಿಲ್ಲ. ಇದೇ ದೈವಶಕ್ತಿ. ನಮ್ಮ ಪಂಚೇಂದ್ರಿಯ ಕೆಲಸ ಮಾಡುವುದೇ ಈ ತತ್ವದ ಅಡಿಯಲ್ಲಿ. ಯಾಕಂದರೆ ಕಣ್ಣು ನೋಡುತ್ತದೆ, ಕಿವಿ ಕೇಳಿಸುತ್ತದೆ, ಮೂಗು ವಾಸನೆ ಪಡುತ್ತದೆ, ನಾಲಿಗೆ ರುಚಿ ಕೇಳುತ್ತದೆ. ಇವೆಲ್ಲಗಳಿಗೆ ಅತಿ ಸೂಕ್ಷ್ಮವಾಗಿ ಪ್ರತಿಯೊಂದು ಅಂಗಗಳಲ್ಲೂ ಚಲನೆಯ ಶಕ್ತಿಯನ್ನು ಕೊಡುವುದು ನಮ್ಮ ಮೆದುಳು. ಮೆದುಳಿಲ್ಲದಿದ್ದರೆ ಎಲ್ಲವೂ ನಿಷ್ಕ್ರಿಯ. ಅದರ ಜೊತೆಗೆ ನಮ್ಮ ಹೃದಯ ಕೂಡ. ವಾಯುದೇವರಿಲ್ಲದಿದ್ದರೆ ಈ ದೇಹ ಕೊಳೆತು ನಾರುತ್ತದೆ ಮತ್ತು ದೇಹಕ್ಕಿಟ್ಟ ಹೆಸರಿಗೆ ಶವವಾಗಿ ಪರಿವರ್ತನೆಯಾಗುತ್ತದೆ. ಹಾಗಾಗಿ ನಮ್ಮ ಶರೀರದಲ್ಲಿ ಪ್ರತಿಯೊಂದು ಅವಯವಗಳು ಕೂಡ ಈ ರೀತಿ ರಚನೆಯಾಗಿದೆ. ದೇವರನ್ನು ಶೋಧ ಮಾಡಲು ಬರುವುದಿಲ್ಲ, ಅವನನ್ನು ದಿವ್ಯ ದೃಷ್ಟಿಯಿಂದ ಅರಿತುಕೊಳ್ಳಬೇಕು. ಆದರೆ ನಮ್ಮ ಮನಸ್ಸಿನಲ್ಲಿ ಧೂಳು ಅಂದರೆ ಮದ, ಮೋಹ, ಮತ್ಸರ ಮತ್ತು ಅಹಂಕಾರಗಳೆಲ್ಲ ತುಂಬಿ ನಮ್ಮ ದೃಷ್ಟಿ ಮಸುಕಾಗಿದೆ. ಯಾರು ಸ್ವಚ್ಛವಾದ ತಿಳಿ ಮನಸ್ಸಿನಿಂದ ಹೊರಪ್ರಪಂಚದಲ್ಲಿರುವ ಎಲ್ಲ ಚರಾಚರ ವಸ್ತುಗಳನ್ನು ನೋಡುತ್ತಾರೋ ಅವರೇ ಭಗವದ್ಭಕ್ತರು. ಎಲ್ಲ ಮಹಾತ್ಮರು ನಡೆದ ಹಾದಿದೆ. ನಾವು ದೇವರನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನಲಿಕ್ಕೆ ಒಂದು ಉತ್ತಮ ಉದಾಹರಣೆ ವಿದ್ಯುತ್. ಕಣ್ಣಿಗೆ ಕಾಣಿಸುವುದಿಲ್ಲ, ಆದರೆ ಅದು ಪ್ರವಹಿಸುತ್ತದೆ. ನೀವು ಮನೆಯಲ್ಲಿ ಲೈಟ್ ಆನ್ ಮಾಡಿದಾಗ ಅಥವಾ ಫ್ಯಾನ್ ಆನ್ ಮಾಡಿದಾಗ ನಿಮಗೆ ಅದು ಅದರ ಒಂದು ಅನುಭವಕ್ಕೆ ಬರುತ್ತದೆ. ಆದರೆ ಕರೆಂಟು ನಿಮ್ಮ ಕಣ್ಣಿಗೆ ಕಾಣಿಸುವುದಿಲ್ಲ. ಹಾಗೆ ದೇವರು ಕೂಡ ಈ ಜೀವಕೋಶದಲ್ಲಿ, ಚರಾಚರ ವಸ್ತುಗಳಲ್ಲಿ, ಪ್ರತಿಯೊಂದು ವಸ್ತುಗಳಲ್ಲಿ ನಿಂತು ತನ್ನ ಶಕ್ತಿಯನ್ನು ತೋರುತ್ತಾನೆ. ನಾವು ದೇವರನ್ನು ತೋರಿಸಲಿಕ್ಕೆ ಸಾಧ್ಯವಿಲ್ಲ, ಆದರೆ ದೇವರಿದ್ದಾನೆ ಅಂತ ಅನುಭವಿಸಲಿಕ್ಕೆ ಸಾಧ್ಯ. ಹಾಗಾಗಿ ಎಲ್ಲ ಮಹಾತ್ಮರು ಇದೇ ಹಾದಿಯಲ್ಲಿ ತಮ್ಮ ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಎಲ್ಲ ದಾಸರು ಕೂಡ ದೇವರನ್ನು ಕಂಡಿದ್ದಾರೆ. ಒಬ್ಬ ದಾಸರು ತಿರುಪತಿ ತಿಮ್ಮಪ್ಪನ ಬೆಟ್ಟವನ್ನು ಹತ್ತಲಿಕ್ಕೆ ಹೋದಾಗ, ನೀವು ಎಲ್ಲರೂ ಸಾಮಾನ್ಯವಾಗಿ ತಿರುಪತಿ ಯಾತ್ರೆ ಮಾಡಿರ್ತೀರಂತ ಅಂದ್ಕೊಂಡಿದ್ದೀನಿ. ತಿರುಪತಿ ಬೆಟ್ಟದ ಮೇಲೆ ಬೆಟ್ಟಕ್ಕೆ ನಡೆದುಕೊಂಡು ಹೋಗುವಾಗ ಮೇಲೆ ಒಂದು ಗಾಳಿ ಗೋಪುರದ ನಂತರ ಮೊಳಕಾಲು ಗೋಪುರ ಅಂತ ಬರುತ್ತೆ. ಅಲ್ಲಿ ಒಬ್ಬ ದಾಸರಿಗೆ ಅವರು ಬೆಟ್ಟ ಮೇಲೆ ಹತ್ತಬೇಕಂತ ಬೆಟ್ಟವನ್ನು ನೋಡಿದಾಗ ಇಡೀ ಬೆಟ್ಟ ಅವರಿಗೆ ಸಾಲಿಗ್ರಾಮವಾಗಿ ಗೋಚರಿಸುತ್ತೆ. ಅಂದರೆ ಸಪ್ತ ಬೆಟ್ಟಗಳಲ್ಲಿಯೂ ಕೂಡ ಸಪ್ತಗಿರಿವಾಸ ನೆಲೆಸಿದ್ದಾನೆ. ನಾನು ನನ್ನ ಪಾದ ಎಲ್ಲಿಡಬೇಕಂತ ಅವರಿಗೆ ವಿಚಾರ ಮಾಡ್ತಾರೆ. ಯಾಕಂದರೆ ಸಾಲಿಗ್ರಾಮವಾಗಿ ಪರಿವರ್ತನೆಯಾಗಿ ಇಡೀ ಬೆಟ್ಟವೇ ಅವರಿಗೆ ತಿಮ್ಮಪ್ಪನ ಹಾಗೆ ಭಾಸವಾಗುತ್ತದೆ. ಆಗ ಅವರು ತಮ್ಮ ಮೊಣಕಾಲಿನಿಂದ ಬೆಟ್ಟವನ್ನು ಹತ್ತಿ ತಿರುಮಲ ತಲುಪಿ ಅಲ್ಲಿ ಶ್ರೀನಿವಾಸನ ದರ್ಶನ ಮಾಡ್ತಾರೆ. ಅಂದರೆ ಅವರಲ್ಲಿರುವ ಒಂದು ಭಕ್ತಿ, ವೈರಾಗ್ಯ, ದೇವರನ್ನು ಕಾಣುವ ಹಂಬಲ, ಇವೆಲ್ಲವೂ ಕೂಡ ಆ ಒಂದು ಭಗವಂತನನ್ನು ಸಾಕ್ಷಾತ್ಕರಿಸಿಕೊಳ್ಳಲು ಸಾಧ್ಯ ಅಂತ ನಾವು ಹೇಳಬಹುದು. ಅದೇ ರೀತಿಯಾಗಿ ಇನ್ನೊಬ್ಬ ದಾಸರು ವಿಜಯದಾಸರಂಥೇಳಿ, ಅವರು ತಿರುಪತಿ ತಿಮ್ಮಪ್ಪನ ಬೆಟ್ಟಕ್ಕೆ ತಿಮ್ಮಪ್ಪನ ದರ್ಶನಕ್ಕೆ ಹೋದಾಗ ಆವಾಗ ಬ್ರಹ್ಮೋತ್ಸವದ ಸಮಯ, ಸಾಯಂಕಾಲ ಬ್ರಹ್ಮೋತ್ಸವ ಆಗಬೇಕು, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬ್ರಹ್ಮೋತ್ಸವ ಪ್ರಾರಂಭ ಆಗುತ್ತದೆ. ಆಗ ದಾಸರಿಗೆ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಬೇಕಂತ ಅನಿಸುತ್ತೆ. ಆವಾಗ ದರ್ಶನಕ್ಕೆ ಹೋದಾಗ ಅಲ್ಲಿರುವ ಎಲ್ಲ ಅರ್ಚಕರು ಈಗ ಸಮಯ ಆಗಿದೆ ಅಂತ ಹೇಳಿ ಅವ್ರಿಗೆ ಹೊರಗಡೆ ದಬ್ಬಿಡ್ತಾರೆ. ಆಗ ದಾಸರಿಗೆ ತುಂಬ ಕೋಪ ಬಂದು ಅವರು ಒಂದು ಹಾಡನ್ನು ರಚನೆ ಮಾಡ್ತಾರೆ. ನಿನ್ನ ದರ್ಶನಕ್ಕೆ ಬಂದವನಲ್ಲವೋ, ನಿನ್ನ ದರ್ಶನಕ್ಕೆ ಬಂದವನಲ್ಲವೋ, ನಿನ್ನ ದರ್ಶನಕ್ಕೆ ಬಂದವನಲ್ಲವೋ, ನಿನ್ನ ದರ್ಶನಕ್ಕೆ ಬಂದವನಲ್ಲವೋ, ಪುಣ್ಯವಂತರ ದಿವ್ಯ ಚರಣ ನೋಡಲಿ ಬಂದೆ, ಪುಣ್ಯವಂತರ ದಿವ್ಯ ಚರಣ ನೋಡಲಿ ಬಂದೆ. ಎಲ್ಲೆಲ್ಲಿ ನಿನ್ನ ವ್ಯಾಪ್ತತನವಿರಲಿಕ್ಕೆ ಇಲ್ಲಿ ಬರುವ ಕಾರಣವಾವುದೋ, ಸೊಲ್ಲಿಗೆ ಕಂಬದಲ್ಲಿ ತೋರಿದ ಮಹಾಮಹಿಮ ಅಲ್ಲೇ ಇಲ್ಲೇ ನಯ್ಯ ಬಲ್ಲ ಭಕುತರಿಗೆ. ನಿನ್ನ ದರ್ಶನಕ್ಕೆ ಬಂದವನಲ್ಲವೋ, ಪುಣ್ಯವಂತರ ದಿವ್ಯ ಚರಣ ನೋಡಲು ಬಂದೆ, ಪುಣ್ಯವಂತರ ದಿವ್ಯ ಚರಣ ನೋಡಲು ಬಂದೆ. ಈ ಹಾಡನ್ನು, ಕೃತಿಯನ್ನು ಬರೆದು ಒಂದು ಚೀಟಿಯಲ್ಲಿ ಆ ರಥದ ಕೆಳಗಡೆ ಎಸಿತಾರೆ ವಿಜಯದಾಸರು. ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ರಥ ಮುಂದೆ ಸಾಗೋದಿಲ್ಲ. ಆಗ ಒಬ್ಬರಲ್ಲಿ ಆವೇಶವಾಗಿ ಅರ್ಚಕರಲ್ಲಿ ಹೇಳ್ತಾರೆ, ಯಾರೋ ಒಬ್ಬ ದೊಡ್ಡ ಭಗವದ್ಭಕ್ತರು ಈ ಒಂದು ರಥವನ್ನು ನಿಂದ್ರಿಸಿದ್ದಾರೆ, ಅವ್ರು ಯಾರಂತ ತಿಳಿದು ಅವರನ್ನು ಕರ್ಕೊಂಡು ಬಂದು ಅವ್ರ ಕಡೆಯಿಂದ ಪೂಜೆ ಮಾಡಿಸಿದರೆ ರಥ ಮುಂದೆ ಸಾಗುತ್ತೆ ಅಂಥೇಳಿ. ಆಗ ಹುಡುಕಾಡ್ತಾರೆ, ಯಾವುದೋ ಮೂಲೆಯಲ್ಲಿ ವಿಜಯದಾಸರು ಕೂತಿರ್ತಾರೆ ಸಿಟ್ಟು ಮಾಡಿಕೊಂಡು. ಆಗ ಬರೆದ ಕೃತಿ ಇದು, ನಿನ್ನ ದರ್ಶನಕ್ಕೆ ಬಂದವನಲ್ಲವೋ ಪುಣ್ಯವಂತರ ದಿವ್ಯ ಚರಣ ನೋಡಲು ಬಂದೆ ಅಂತ. ಈ ರೀತಿ ಅನೇಕ ಮಹಾಮಹಿಮರು ತಮ್ಮ ತಮ್ಮ ಸಾಧನೆಯಲ್ಲಿ ಅನೇಕ ತರಹದ ಕೃತಿಗಳನ್ನು ರಚಿಸಿ ಅವರು ನಮಗೆಲ್ಲ ಆದರ್ಶವಾಗಿದ್ದಾರೆ. ಅದೇ ರೀತಿಯಾಗಿ ಮಾನ್ಯ DVG ಗುಂಡಪ್ಪನವರು ಕೂಡ ನಮಗೆ ಚಿಕ್ಕ ಚಿಕ್ಕ ಕಗ್ಗವಾದರೂ ಕೂಡ ಅದರಲ್ಲಿ ಅತಿಯಾದ ಸಾರ, ಅನೇಕ ವಿಷಯಗಳನ್ನು ನಮಗೆ ತಿಳಿಸಿದ್ದಾರೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಎಲ್ಲರಿಗೂ ಧನ್ಯವಾದಗಳು.